ಒಂದು ಗದಗ್ದ GTBT ತಳಿ ಅಂತಾರೆ, ಇನ್ನೊಂದು ಚಳ್ಳಕೆರೆ ನಾಟಿ. ನಾವು ಅವೆರಡರಲ್ಲಿ ಮಾತ್ರ ಎಣ್ಣೆ ಮಾಡೋದು.
ಓಕೆ.
ಎಣ್ಣೆಗೆ ತುಂಬ ಸೂಕ್ತವಾದ ಬೀಜಗಳು ಮೇಡಮ್.
ಹ್ಞೂ ಹ್ಞೂ ಓಕೆ.
ಇಷ್ಟು ಸ್ಲೋ ಆಗಿ ತಿರುಗುತ್ತೆ ಮೇಡಮ್, ನಿಮಿಷಕ್ಕೆ 2ರಿಂದ 3 ರೌಂಡ್ ಈ ಥರ
ಹ್ಞೂ ಅಷ್ಟೇನೆ?
ಅಷ್ಟೇ ಮೇಡಮ್.
ಎಷ್ಟು ರೌಂಡ್ ಬರಬೇಕಾಗುತ್ತೆ ಸರ್?
ಮೇಡಮ್ ಹೆಚ್ಚು ಕಡಿಮೆ 3 ಗಂಟೆ ಆಗ್ಬೇಕು ಮೇಡಮ್ ಇದು ಒಂದು ಬ್ಯಾಚ್ ಎಣ್ಣೆ ಆಗಲಿಕ್ಕೆ.
ಹಾಂ.
ಒಂದು 10 ಎತ್ತಿನ ಗಾಣ, ಒಂದು 10 ಮಿಷಿನ್ ಗಾಣ ಅಂತ ಜನಕ್ಕೆ ಭಾರತದ ಪ್ರತಿ ಮನೆ ಮನೆಗೂ ತಲುಪೋ ಉದ್ದೇಶ ಮೇಡಮ್ ನಮ್ಮ ಸಂಸ್ಥೆದು.
ಇದ್ದೀರಾ?
ಬೆಂಗಳೂರು ಸಾಕಾಗಿತ್ತು, ಒಂದು 10 ವರ್ಷ ಇದ್ದೆ.
ಬೆಂಗಳೂರಲ್ಲಿ 10 ವರ್ಷ ಇದ್ರಾ?
ಹಾಂ,
ಅಂದ್ರೆ ಕೆಲಸ ಮಾಡ್ತಾ ಇದ್ರಾ ನೀವು?
ಅಲ್ಲೇ BE ಓದಿದ್ದು, BMS college of engineering ಬಸವನಗುಡಿಯಲ್ಲಿ Madam.
okay.
ಇದು ನಾಟಿ ಶೇಂಗಾ ಬೀಜ ಅಂತ ಮೇಡಮ್. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ನೋಡ್ತಾ ಇದ್ವಿ, ಇದು ಚಳ್ಳಕೆರೆ ನಾಟಿ ಬೀಜ ಅಂತ. ಸರ್ವರೋಗಕ್ಕೂ ಗಾಣದ ಎಣ್ಣೆ ಎಂಬುದು ಇದು 100% ಮೇಡಮ್, ಇದೇನು ಸುಳ್ಳಲ್ಲ ಮೇಡಮ್. 12 kg ಶೇಂಗಾ ಬೀಜ ಹಾಕ್ತಾ ಇದೀವಿ ಈಗ.
ಒಂದ್ಸಲಕ್ಕೆ ಅಷ್ಟು ಕೆಪಾಸಿಟಿ ಹಿಡಿಯುತ್ತೆ.
ಹಾಂ ಮೇಡಮ್, ಹಾಂ ಮೇಡಮ್.
12 kgಗೆ ಎಷ್ಟು ಬರುತ್ತೆ ಸರ್?
ಮೇಡಮ್, ಈ ಚಳ್ಳಕೆರೆ ನಾಟಿ ಬೀಜಗಳಲ್ಲಿ ನಮ್ಗೆ ಹತ್ತತ್ರ 4ರಿಂದ 4.5 ಲೀಟ್ರು 5 ಲೀಟರ್ ತನಕ ಎಣ್ಣೆ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ದನ ಕಾಯೋರು ಏನು ಓದದೇ ಇರೋರು ಕೆಲ್ಸಕ್ಕೆ ಬರ್ದಿರೋ ಅಂತ ಅನ್ಕೊಂಡ್ಬಿಟ್ಟಾರೆ, ಬಟ್ ಇದಷ್ಟು ಶ್ರೇಷ್ಠ ವಿದ್ಯೆ ಇನ್ನೊಂದಿಲ್ಲ ಮೇಡಮ್.
ಹಾಂ ಹಾಂ. ಹಿಂಗಲ್ಲ.
ಸ್ಟಾರ್ಟಿಂಗ್ ಮೇಡಮ್ ಈಗ ಒಂದು 2-3 ರೌಂಡಿಗೆ ಶುರು ಮಾಡ್ತೀವಿ ಈ ಥರ.
ಹ್ಞೂ. ಏನು ಸರ್ ಬೀಜ ಏನು ಸಖತ್ತಾಗಿದೆ ಸರ್. ಅಂದರೆ ನಾವೆಲ್ಲ ನೋಡ್ತೀವಲ್ಲ, ಅದೆಷ್ಟು ಶೈನಿ ಆಗಿರುತ್ತೆ, ಎಷ್ಟೆಷ್ಟು ದಪ್ಪ ಇರುತ್ತೆ ಸರ್. ನಾವೆಲ್ಲ ಮನೆಗೆಲ್ಲ ಯೂಸ್ ಮಾಡ್ತೀವಲ್ಲ.
ಹಾಂ ಮೇಡಮ್, ಅದು ಹೈಬ್ರಿಡ್ ಬೀಜ ಮೇಡಮ್.
ಹೈಬ್ರಿಡ್ ಅಷ್ಟು ದಪ್ಪ ಬರುತ್ತೆ.
ಹಾಂ ಹೌದು ಮೇಡಮ್.
ಓಕೆ.
ನಮ್ಮ ಸಾವಯವ ಅಥವಾ ನಮ್ಮ ನಾಟಿ ತಳಿ ಯಾವುದೇ ನೋಡಿ ಇದೇ ಥರ ಮೇಡಮ್, ಎಲ್ಲ ಚಿಕ್ಕ ಚಿಕ್ಕ ಕಾಳುಗಳಿವು ಮೇಡಮ್.
ಹ್ಞೂ.
ನೀವು ಟ್ರಾವೆಲ್ ಮಾಡ್ಕೊಂಡ್ ಬರ್ತಾ ನಿಮ್ಮ ಗಾಡಿ ಡೀಸೆಲ್ ಹಾಕ್ಸಿದ್ರಲ್ವಾ, ನಮ್ಮ ಹೊಟ್ಟೆಗೆ ನಾವು ಅದನ್ನೇ ಹಾಕೋತಾ ಇರೋದು ಮೇಡಮ್. ಇವತ್ತು ಈ ಚಿಕ್ಕ ಚಿಕ್ಕ ವಯಸ್ಸಿನ ಮಕ್ಕಳು ಹಾರ್ಟ್ ಅಟ್ಯಾಕ್ ಅಂದ್ರೆ ನಾವು ಬಳಸ್ತಿರೋ ಎಣ್ಣೆನೇ ಕಾರಣ.
ಸ್ನೇಹಿತರೆ, ನಾನಿವತ್ತು ನಿಮ್ಮನ್ನ ಕರ್ಕೊ ಬಂದಿರೋದು ಕರ್ನಾಟಕದ ಅತಿ ದೊಡ್ಡ ಪಾರಂಪರಿಕ ಎಣ್ಣೆ ತಯಾರಿಕಾ ಘಟಕ. ಅದು ಯಾವುದು? ಚಿತ್ರದುರ್ಗದಲ್ಲಿದೆ. ಚಿತ್ರದುರ್ಗ ಕೇವಲ ಕೋಟೆ ನಾಡಿಗಷ್ಟೇ ಫೇಮಸ್ ಅಲ್ಲ, ಇಲ್ಲೂ ಕೂಡ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅತಿ ದೊಡ್ಡ ಮಟ್ಟದಲ್ಲಿ ಪಾರಂಪರಿಕ ಶೈಲಿಯಲ್ಲಿ ಅಡಿಗೆ ಎಣ್ಣೆಯನ್ನ ತಯಾರು ಮಾಡ್ತಾರೆ. ಸುಜಯ್ ಕುಮಾರ್ ಅಂತ ಅವರು ವೃತ್ತಿಯಲ್ಲಿ ಇಂಜಿನಿಯರ್ ಆಗಿದ್ರು. ಅದನ್ನೆಲ್ಲ ಬಿಟ್ಟು ಬಂದು ಆರೋಗ್ಯಕರವಾದಂಥ ಎಣ್ಣೆಯನ್ನು ಜನಸಾಮಾನ್ಯರಿಗೆ ಕೊಡಬೇಕು ಅಂತ ಹೇಳಿ ಇಲ್ಲಿ ಒಂದು ಅರ್ಧ ಎಕರೆ ಜಾಗ ತಗೊಂಡು ಅಲ್ಲಿ ನೋಡ್ಬೋದು. ಅಲ್ಲಿ ನೀವು ನೋಡಿ, ಯಾವುದು ಹಳೆ ಕಾಲದಲ್ಲಿ ಸಾಂಪ್ರದಾಯಿಕ ಶೈಲಿಯಲ್ಲಿ ಮಾಡ್ತಾ ಇದ್ರಲ್ಲ, ಆ ರೀತಿಯಾಗಿ ಎತ್ತುಗಳನ್ನ ಯೂಸ್ ಮಾಡಿಕೊಂಡು ಅವ್ರದೇ ಆದಂಥ ಶೈಲಿಯಲ್ಲಿ ಎಣ್ಣೆನ ತಯಾರು ಮಾಡ್ತಿದ್ದಾರೆ. ಬನ್ನಿ, ಇಲ್ಲಿ ಯಾವ ರೀತಿಯಾಗಿ ಆರ್ಗ್ಯಾನಿಕ್ ಎಣ್ಣೆನ ತಯಾರು ಮಾಡ್ತಾರೆ ಅಂತ ಹೇಳಿ ಸುಜಯ್ ಕುಮಾರ್ ಸರ್ನ ಭೇಟಿ ಮಾಡಿ ಹೇಳ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ರೀತಿಯಾಗಿ ಆರೋಗ್ಯಕರವಾದಂಥ ಮಾಹಿತಿನ ಕೊಡ್ತಾ ಹೋಗ್ತೀನಿ. ಇತ್ತೀಚಿನ ದಿನಗಳಲ್ಲಿ ನಿಮಗೆಲ್ಲ ಗೊತ್ತೇ ಇದೆ ಕಲಬೆರಕೆ ಎಣ್ಣೆಯಿಂದ ಏನೆಲ್ಲ ಕಾಯಿಲೆಗಳು ಬರ್ತಾ ಇದೆ ಅಂತ ಹೇಳಿ. ಹಾಗಾಗಿ ಅದ್ರ ಬಗ್ಗೆ ಒಂದು ರೀತಿಯಾಗಿ ಅವೇರ್ನೆಸ್ ಮೂಡಿಸ್ಬೇಕು ಅಂತ ಹೇಳಿ ನಾನಿವತ್ತು ಇಲ್ಲಿಗೆ ಬಂದಿದ್ದೀನಿ. ಎಲ್ರಿಗೂ ಕೂಡ ಕರ್ನಾಟಕದ ಅತಿ ದೊಡ್ಡ ಪಾರಂಪರಿಕ ಎಣ್ಣೆ ಘಟಕಕ್ಕೆ ಸ್ವಾಗತ ಸುಸ್ವಾಗತ. ಅದೇ ಸರಸ್ವತಿ ಆರ್ಗ್ಯಾನಿಕ್ ಎಣ್ಣೆ ತಯಾರಿಕಾ ಘಟಕ. ಬನ್ನಿ ಒಳಗಡೆ ಹೋಗೋಣ.
ಸುಜಯ್.
ಸುಜಯ್ ಸರ್
ಹಾಂ ಮೇಡಮ್, ನಮಸ್ತೆ.
ನಮಸ್ಕಾರ ಸರ್. ನಾನು ಅನ್ಕೊಂಡಿದ್ದೆ ನೀವೆಲ್ಲೋ ಹಸುನೋ ಎತ್ತನೋ ಕಟ್ಕೊಂಡಿದ್ದೀರಾ ಅಂತೇಳಿ. ಇಷ್ಟೊಂದು ಒಳ್ಳೆ ಇಂಜಿನಿಯರ್ ತರ ಇವಾಗ ಲುಕ್ ಬಂದಿದೆ ನೋಡಿ, ನಿಮ್ಮ ಹಳೆಯ ವೃತ್ತಿ ತರ.
ಹಾಗೇನಿಲ್ಲ ಮೇಡಮ್, ಆ ಕೆಲಸನೂ ಮಾಡ್ತಾ ಇರ್ತೀವಿ. ಇವತ್ತು ನಿಮಗೋಸ್ಕರ ಎಲ್ಲ ನಮ್ಮ ಫ್ಯಾಕ್ಟ್ರಿ ಟೂರ್ ಮಾಡ್ಸೋಕೆ ರೆಡಿಯಾಗಿ ನಿಂತ್ಕೊಂಡಿದ್ದೀವಿ ನೋಡಿ.
ಓಕೆ, ಡೈಲಿ ರೊಟೀನ್ ಯಾವ ರೀತಿ ಸ್ಟಾರ್ಟ್ ಆಗುತ್ತೆ ಸರ್ ನಿಮ್ಮದು?
ಮೇಡಮ್, ಮೊದಲನೇದು ಅನ್ನ ಬ್ರಹ್ಮ ಅಂತೀವಿ. ಹಂಗಾಗಿ ತಾಯಿ ಪ್ರಾರ್ಥನೆ ಮಾಡಿ ನಾವು ತಯಾರಿಸೋ ಪ್ರತಿ ಪದಾರ್ಥದಲ್ಲೂ ತಾಯಿ ಶಕ್ತಿ ತುಂಬಿರಲಿ, ಅದು ಬಳಸೋ ಎಲ್ಲ ಪ್ರತಿಯೊಬ್ಬರು ಜನರಿಗೂ ಆರೋಗ್ಯ ಸಿಗಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಕೆಲಸ ಶುರು ಮಾಡ್ತೀವಿ. ಫಸ್ಟ್ ಪ್ರಾರ್ಥನೆ ಮಾಡೋಣ.
ಬನ್ನಿ ಸರ್, ನಾವು ಪ್ರಾರ್ಥನೆ ಮಾಡೋಣ. ನಾವು ಚಿತ್ರದುರ್ಗಕ್ಕೆ ಬಂದಿದ್ದೀವಿ, ನಿಮ್ಮ ಶಾಪಿಗೆ ಬಂದಿದ್ದೀವಿ.
ಆನಂದಮಯಿ ಚೈತನ್ಯಮಯಿ ಸತ್ಯಮಯಿ ಪರಮೇ ಓಂ ಮಹಾಸರಸ್ವತ್ಯೈ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ. ಮೇಡಮ್, ನಮ್ಮ ಫ್ಯಾಕ್ಟ್ರಿಯಲ್ಲಿ ಎರಡು ಸೆಟಪ್ ಇದೆ. ಇದೆಲ್ಲ ಮಿಷಿನ್ ಗಾಣಗಳ ಸೆಟಪ್, ಹೊರಗಡೆ ಎತ್ತಿನ ಗಾಣಗಳದ್ದು. ಸೊ ಎತ್ತಿನ ಗಾಣ ಚಾಲು ಮಾಡ್ಕೊಂಡು ನಾವು ಮಿಷಿನ್ ಗಾಣಗಳಿಗೆ ಬರೋಣ ಇಲ್ಲಿ.
ಖಂಡಿತ ಬರೋಣ ಸರ್, ಬನ್ನಿ.
ಬನ್ನಿ ಮೇಡಮ್.
ಫಸ್ಟ್ ಅಲ್ಲಿಂದಲೇ ಸ್ಟಾರ್ಟ್ ಮಾಡೋಣ. ಓಲ್ಡ್ is gold ಅಲ್ವಾ ಸರ್? ಫಸ್ಟ್ ಹಳೆ ಕಾಲಕ್ಕೆ ಹೋಗೋಣ ಬನ್ನಿ.
ಹೌದು ಮೇಡಮ್, ಓಲ್ಡ್ is gold. ಮತ್ತೆ ಇದು ಯಾಕೆ ಇವತ್ತಿನ ಕಾಲ ಹಾಕೊಂಡಿದೀವಿ ಅಂದ್ರೆ ಸುಮಾರು ಜನ ಬಂದು ಕೇಳ್ತಿರ್ತಾರೆ, ಏನ್ ಸರ್ ನೀವೇನು ಓದಿಲ್ವಾ, ಏನ್ ದನಗಳು ಕಟ್ಕೊಂಡ್ಬಿಟ್ಟಿದ್ದೀರಾ ಅಂತ. ನಾನು ಹೌದಪ್ಪ, ನಾವು ಓದಿಲ್ಲ, ದಡ್ರು, ದನಗಳು ಕಟ್ಕೊಂಡಿರ್ತೀವಿ.
ಹ್ಮ್ ಹ್ಮ್ ಅಂದ್ರೆ ಓದಿಲ್ಲ ಅಂತ ಹೇಳಿದ್ರೆ ದನ ಮೇಯಿಸು ಅಂತ.
ನೀವೆಲ್ಲ ಇವತ್ತು ದನ ಕಾಯೋರು ಏನು ಓದದೇ ಇರೋರು ಕೆಲ್ಸಕ್ಕೆ ಬರ್ದಿರೋ ಅಂತ ಅನ್ಕೊಂಡ್ಬಿಟ್ಟಾರೆ.
ಹಾಂ ಹಾಂ
ಬಟ್ ಇದಷ್ಟು ಶ್ರೇಷ್ಠ ವಿದ್ಯೆ ಇನ್ನೊಂದಿಲ್ಲ ಮೇಡಮ್, ಶ್ರೀಕೃಷ್ಣ ಪರಮಾತ್ಮ ಮಾಡಿರೋ ಕೆಲಸ.
ಓಕೆ. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಈ ಎತ್ತಿನ ಗಾಣಗಳು ಎಲ್ಲ ನಾವು ಓದಿರೋರು ಹಾಕೊಂಡಿದೀವಿ ಅಂದ್ರೆ ಅದ್ರ ಮಹತ್ವ ಗೊತ್ತಿದೆ ಮೇಡಮ್. ಬಟ್ ಇವತ್ತೇನಾಗಿದೆ, ಹಳ್ಳಿಗಳಲ್ಲಿ ಸಹ ಇದೆಲ್ಲ ಕಳೆದು ಹೋಗ್ತಾ ಇದೆ. ಎಲ್ಲರೂ ಪ್ಯಾಕೆಟ್ ಎಣ್ಣೆಗಳ ಹಿಂದೆ ಹೋಗ್ತಾ ಇದ್ದಾರೆ. ಬಳಸ್ತಾ ಇರೋದೆಲ್ಲ ನಾವು ಎಣ್ಣೆ ಅಲ್ಲ ಮೇಡಮ್, ವಿಷ.
ರಿಫೈನ್ಡ್ ವಿಷಯನ ಸರ್?
ಹೌದು ಮೇಡಮ್.
ಅಷ್ಟೊಂದು ದುಡ್ಡು ಕೊಟ್ಟು ರಿಫೈನ್ಡ್ ಅಲ್ಲಿ ತಗೊಬರ್ತೀವಿ ಸರ್.
ಮೇಡಮ್, ನೀವು ಟ್ರಾವೆಲ್ ಮಾಡ್ಕೊಂಡ್ ಬರ್ತಾ ನಿಮ್ಮ ಗಾಡಿ ಡೀಸೆಲ್ ಹಾಕ್ಸಿದ್ರಲ್ವಾ, ನಮ್ಮ ಹೊಟ್ಟೆಗೆ ನಾವು ಅದನ್ನೇ ಹಾಕೋತಾ ಇರೋದು ಮೇಡಮ್.
ಏನೋ ನಾವು ಡೀಸೆಲ್ ಕುಡಿತಾ ಇದ್ದೀವಾ?
ಎಕ್ಸಾಕ್ಟ್ಲಿ, not real ಡೀಸೆಲ್ಲೇ ಕುಡಿತಾ ಇರೋದು, ಬಟ್ ಬೇರೆ ಹೆಸರಲ್ಲ ಅಷ್ಟೇ, ಲಿಕ್ವಿಡ್ ಪ್ಯಾರಾಫಿನ್ ಅಂತೀವಿ ಮೇಡಮ್. ಏನಾಗಿದೆ ಇವತ್ತು ಪ್ರತಿಯೊಂದ್ರದ್ದು ದರಗಳು ಹೆಚ್ಚಿದೆ, ಆಯಿಲ್ ಎಣ್ಣೆ ಬೀಜಗಳದ್ದೆಲ್ಲ. ಇದು ಒಂದು 30 ವರ್ಷದ ಕೆಳಗೆ ಶುರುವಾಗಿದ್ದು ಲಾಭಿ ಮೇಡಮ್. ಲಿಕ್ವಿಡ್ ಪ್ಯಾರಾಫಿನ್ ಅಂತ ಕ್ರೂಡ್ ಆಯಿಲ್ ಬೇರೆ ಬೇರೆ ಟೆಂಪರೇಚರ್ ಡಿಸ್ಟಿಲ್ ಮಾಡಿದಾಗ ಪೆಟ್ರೋಲ್, ಡೀಸೆಲ್, ಕೆರೋಸಿನ್, ಗ್ಯಾಸ್ಲಿನ್ ಈ ಥರ ಸಿಗ್ತಾ ಹೋಗುತ್ತೆ. ಕಡೆಯಲ್ಲಿ ಮಿಕ್ಕೋದು ಲಿಕ್ವಿಡ್ ಪ್ಯಾರಾಫಿನ್ ಅಂತ. ಆ ಲಿಕ್ವಿಡ್ ಪ್ಯಾರಾಫಿನ್ಗೆ ಸ್ವಲ್ಪ ಫ್ಲೇವರ್ ಮಿಕ್ಸ್ ಮಾಡಿ ಸ್ವಲ್ಪ ಮಟ್ಟಿಗೆ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡಿರ್ತಾರೆ ಎಕ್ಸ್ಪೆಲ್ಲರ್ಗಳಂತ ಆಯಿಲ್ ಮಿಲ್ಗಳಲ್ಲಿ, ಅದನ್ನು ಮಿಕ್ಸ್ ಮಾಡಿ ಅದಕ್ಕೆ ಬೇರೆ ಬೇರೆ ಪ್ರೊಸೆಸ್ ಆಗುತ್ತೆ. ಡಿಓಡ್ರೈಸಿಂಗ್, ಬ್ಲೀಚಿಂಗ್. ನಾವು ಬಟ್ಟೆನ ಹೇಗೆ ವಾಶ್ ಮಾಡ್ತೀವಲ್ವಾ, ಹಂಗೆ ವಾಶ್ ಮಾಡ್ತಾರೆ ಎಣ್ಣೆನ.
ಓ ಮೈ ಗಾಡ್, ಏನ್ ಸರ್ ಶಾಕಿಂಗ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಲ್ಲ.
ಸತ್ಯ ಮೇಡಮ್ ಇದು. ಇವತ್ತು ಪ್ರತಿಯೊಬ್ಬರಿಗೆ ಯೂಟ್ಯೂಬಲ್ಲಿ, ಗೂಗಲಲ್ಲಿ ಮಾಹಿತಿ ಇದೆ, ಸರ್ಚ್ ಮಾಡ್ರೆ. ನಾನೇನು ಸುಳ್ಳು ಹೇಳ್ತಿಲ್ಲ, ಹೊಸದು ಹೇಳ್ತಾ ಇಲ್ಲ, ನಡೀತಾ ಇರೋ ಘಟನೆಗಳಿವು. ಅಷ್ಟೆಲ್ಲ ಮಾಡಿ ನಮಗೆ ಕೊಡ್ತಾ ಇರೋದು ಕೆಮಿಕಲ್ ಎಣ್ಣೆ ಮೇಡಮ್.
ಓಕೆ. ಹಾಂ ಹಾಂ ಹಾಂ
ಬಟ್ ನಾವು ಮನುಷ್ಯರು ಹೇಗೆ ಅಂದರೆ ವಿಷಕಂಠ ಅಂತ ಹೇಳ್ತಾರೆ, ಆ ಥರ ಎಲ್ಲ ವಿಷ ಹೋಗಿ ಹೋಗಿ ಸೇರ್ಕೋತಾ ಇದೆ, ಇನ್ನೂ ಬದುಕ್ತಾ ಇದೀವಿ. ಬಟ್ ಏನಾಗುತ್ತೆ, ನಿಮ್ಗೆಲ್ಲ ಮೊದಲು ನೋಡಿರ್ತೀವಿ ಮೇಡಮ್, ನಾವು ಆಟೋಗಳಿಗೆ ಕೆರೋಸಿನ್ ಹಾಕಿ ಹೊಡಿತಾ ಇದ್ರು.
ಹ್ಞೂ ಹೌದು.
ಓಡುತ್ತೆ ಆಟೋ, ಓಡಲ್ಲ ಅಂತಿಲ್ಲ, ಬಟ್ ಒಳಗೆಲ್ಲ ಇಂಜಿನ್ ಪಾರ್ಟ್ಸ್ ಡ್ಯಾಮೇಜ್ ಆಗ್ತಾ ಬರುತ್ತೆ. ಅದೇ ಥರ ನಮಗೂ ಸಹ ಏನೀಗ ನಾವು ಈ ಪ್ಯಾರಾಫಿನ್ ಎಣ್ಣೆ ತಿಂತಾ ಇದ್ರಿಂದ ದೇಹ ತುಂಬ ಫ್ರೆಜೈಲ್ ಆಗ್ತಾ ಹೋಗುತ್ತೆ ಮೇಡಮ್.
ಹ್ಞೂ
ಎಷ್ಟು ವೀಕ್ ಆಗುತ್ತೆ, ಮಲ್ಟಿಪಲ್ ಆರ್ಗನ್ಸ್ ಫೇಲ್ಯೂರ್ಸ್. ಇವತ್ತು ಈ ಚಿಕ್ಕ ಚಿಕ್ಕ ವಯಸ್ಸಿನ ಮಕ್ಕಳು ಹಾರ್ಟ್ ಅಟ್ಯಾಕ್ ಅಂದರೆ ನಾವು ಬಳಸ್ತಿರೋ ಎಣ್ಣೆನೇ ಕಾರಣ. ನಮ್ಮ ಗೇಟಲ್ಲಿ ನೀವು ನೋಡಿದ್ರೆ ಅನ್ಸುತ್ತೆ, ಸರ್ವ ರೋಗಕ್ಕೂ ಗಾಣದ ಎಣ್ಣೆ ಮದ್ದು ಅಂತ ಹಾಕಿದ್ವಿ.
ಹ್ಞೂ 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 ಅಬ್ಸರ್ವ್ ಮಾಡಿದೆ.
ಅದಕ್ಕೆ ಇನ್ನೊಂದು ಚೂರು ಎಕ್ಸ್ಪಾನ್ಷನ್ ಕೊಡ್ತೀನಿ ಮೇಡಮ್. ನಾನು ಇದು ಕತೆ ಹೇಳ್ತಾ ಇಲ್ಲ, ಇದು ಸತ್ಯ. ಇದನ್ನ ನಮ್ಮ ಡಾಕ್ಟರ್ ಕಾದೂರವ್ರು ಹೇಳಿದ್ರು, ಸರ್ವರೋಗಕ್ಕೂ ಸಿರಿಧಾನ್ಯ ಮದ್ದು, ಸರ್ವರೋಗಕ್ಕೂ ಗಾಣದ ಎಣ್ಣೆ ಮದ್ದು.
ಓಕೆ.
ಅವ್ರು ಹಂಗೆ ಹೇಳ್ತಾ ಇದ್ದಂಗೆ ನನಗೆ ಇದೇನು ಹೀಗೆ ಹೇಳ್ತಾ ಇದ್ದಾರೆ, ಸರ್ವರೋಗಕ್ಕೂ ಸಾರಾಯಿ ಮದ್ದು ಕೇಳಿದ್ವಿ, ಇದ್ಯಾವ್ದು ಹೊಸದು ಹೇಳ್ತೀರಲ್ಲ ಅಂತ ಸ್ಟಡಿ ಮಾಡೋಕೆ ಹೊರಟ್ವಿ. ಅವ್ರು ಹೇಳಿದ ಎಷ್ಟು ಸತ್ಯ ಇದೆ, ಅರ್ಥಗರ್ಭಿತ ಇದೆ ಅಂತ ಅವಾಗ ಅರ್ಥ ಆಯ್ತು ಮೇಡಮ್. ಅವಾಗ ಚೂರು ಡೀಟೇಲ್ಸ್ ಸ್ಟಡಿ ಮಾಡಿದಾಗ ಕಾಣಿಸಿದ್ ನಮಗೆ, ಇಂಗು ತೆಂಗು ಇದ್ರೆ ಮಂಗನ ಅಡುಗೆ ಮಾಡುತ್ತೆ, ಆದ್ರೆ ಸರಿಯಾದ ಗಾಣದ ಎಣ್ಣೆ ಇದ್ರೆ ಮಂಗನು ಮಾನವ ಆಗ್ತಾನೆ ಅಂತ ಮೇಡಮ್.
ಓ, ಇಂಗು ತೆಂಗು ಇದ್ರೆ ಮಂಗನೂ ಅಡುಗೆ ಮಾಡುತ್ತೆ ಅಂತ ಹೇಳಿ ನಮ್ಮ ಅಜ್ಜಿ ಗಾದೆ ಮತ್ತೆ ಹೇಳ್ತಾ ಇದ್ರು, ಅದು ನನ್ಗೆ ನೆನಪಿದೆ.
ಅದು ನಾನು ಕಂಡುಕೊಂಡಿದ್ದ ಸತ್ಯ ಏನು ಅಂದ್ರೆ ಮೇಡಮ್, ಸರಿಯಾದ ಗಾಣದ ಎಣ್ಣೆ ಇದ್ರೆ ಮಂಗನು ಮಾನವ ಆಗುತ್ತೆ. ಇವತ್ತು ಈ ಸ್ಟೋರಿ ಹೇಳಕ್ ಕೊಟ್ಟಿದ್ದೀನಿ ನಿಮ್ಗೆ, ನೀವು ನಂಬ್ತಿರೋ ಬಿಡ್ತೀರೋ ಮೇಡಮ್. ಮನುಷ್ಯ ಇವಾಲ್ವ್ ಆಗ್ತಾ ಹೋಗ್ತಾನಲ್ಲ, ಮನುಷ್ಯ ಇವಾಲ್ವ್ ಹೋಗ್ತಾ ಹೋದಾಗ ಅವನ ಜೊತೆ ಬೇರೆ ಬೇರೆ ಪ್ರಾಣಿಗಳಿದ್ವು. ಅವ್ರು ಯಾಕೆಲ್ಲ ಮಾನವರಾಗ್ಲಿಲ್ಲ, ಅವ್ರು ಯಾಕೆ ಇವಾಲ್ವ್ ಆಗ್ಲಿಲ್ಲ ಅಂತ ನೋಡಿದ್ರೆ ನೀವು, ನಾವು ಒಂದು ಚೂರು ಡಿಫ್ರೆನ್ಸ್ ಇತ್ತು ನಮಗೆ. ಅವ್ರು ಯಾರು ಎಣ್ಣೆ ಬಳಸ್ತಾ ಇರಲ್ಲ, ನಮ್ಮವ್ರು ಚೂರು ಬುದ್ಧಿ ಬೆಳೆದಾಗ ಬೆಳೆದಾಗ ಎಣ್ಣೆ ಬಳಸಕ್ಕೆ ಶುರು ಮಾಡಿದ್ರು. ಯಾಕೆ ಬಳಸ್ತೀವಿ ಎಣ್ಣೆ, ಪ್ರಾಣಿಗಳಾಕೆ ಎಣ್ಣೆ ಬಳಸಲ್ಲ, ನಿಮ್ಗೆ ಏನಾದ್ರು ಆ ಥರ ಡೌಟ್ ಬಂದಿದೆಯಾ?
ಇಲ್ಲ ಸರ್, ಏನು ಓದಿರೋದು ನೀವು?
ನಾನು ಬಿ ಮೆಕ್ಯಾನಿಕಲ್ ಮೇಡಮ್.
ಈ ವೃತ್ತಿಗೆ ಬಂದಿದ್ದು?
ಈ ರೀತಿ ಬಂದಿದ್ದು ಅದೇ ಮೇಡಮ್, ನಮ್ಮ ಹತ್ರದವ್ರಿಗೆ ಆಗಿದ್ದು ಒಂದಷ್ಟು ಆಘಾತಗಳು, ಅದು ನನಗೆ ಸ್ಫೂರ್ತಿ ಕೊಡ್ತು. ಏನಕ್ಕೆ ಆಗ್ತಿದೆ ಈ ಥರ. ತುಂಬ ಚಿಕ್ಕ ವಯಸ್ಸು, ಒಂದು 25 ವಯಸ್ಸಿಗೆ ತೀರಾ ಹತ್ರದವ್ರಿಗೆ ಕಾರ್ಸಿನೋ ಕಾಣಿಸ್ತು, ಅಂದರೆ ಕೋಲನ್ ಕಾರ್ಸಿನೋಮಾ ಅಂತ ಕರಳಿನ ಕ್ಯಾನ್ಸರ್ ಕಾಣಿಸ್ತು.
ಓಕೆ,
ನಾನು ಏನಕ್ಕೆ ಈಗ ಆಯ್ತು ಅವರು, ಯಾಕಂದ್ರೆ ನಮ್ಮ ಜೊತೆಲೇ ಇದ್ದವರು ನಮ್ಮ ಥರ ಆಹಾರ ಪದ್ಧತಿ ಅಂದಾಗ ಅವ್ರು ಜಸ್ಟ್ ಒಂಚೂರು ಡಿಫ್ರೆಂಟ್ ಆಹಾರ ಪದ್ಧತಿ. ಬೆಂಗಳೂರಲ್ಲಿ ಹಾಟ್ ಚಿಪ್ಸ್ ಅಂತೇಳಿ ಬೀದಿ ಬೀದಿಗೂ ಮಾರ್ತಾರೆ, ಅದು ಅವರು ದಿನಕ್ಕೆ ಒಂದು 2-3 3 ಪ್ಯಾಕೆಟ್ ತಿಂತಾ ಇದ್ರು.
ಕರೆಕ್ಟ್
ಅದರಿಂದನೇ ಬಂದಿದೆ ಅಂತ ಡಾಕ್ಟರ್ ಡಯಾಗ್ನೋಸ್ ಮಾಡಿದಾಗ ಹೇಳಿದ್ರು, ಕೋಲನ್ ಕಾರ್ಸಿನೋಮಾ ಕಾರಣ ಆಗಿರೋದು ಈ ಸ್ಟ್ರೀಟ್ ಫುಡಲ್ಲಿ ಬಳಸೋ ಹಾಟ್ ಚಿಪ್ಸ್.
ಸರ್. ಇವಾಗ ಕುರುಕ್ಲು ತಿಂಡಿ ಇಲ್ದಲೆ ಮಕ್ಕಳು ತಿನ್ನಲ್ಲ, ಯಾರು ತಿನ್ನಲ್ಲ. ಸೈಡ್ಸಿಗೆ ಒಂದು ಅದೊಂದು ಟ್ರೆಂಡ್ ಆಗಿದೆ, ಊಟದ ಜೊತೆ ಕುರುಕ್ಲು ತಿಂಡಿ ಇರಬೇಕು. ಚಿಪ್ಸು, ಖಾರ, ಮಿಕ್ಸರು, ಚಕ್ಲಿ, ನಿಪ್ಪಟ್ಟು, ಅದ್ರ ಜೊತೆ ಸ್ವಲ್ಪ ರೈಸು, ಇದೆಲ್ಲ ಇದ್ದರೆ ಅದು ಇಟ್ಕೊಂಡು ತಿಂದರೆ ಮಾತ್ರ ವಾವ್, ಊಟ ಲಕ್ಸುರಿಯಸ್ ಆಗಿದೆ. ಮತ್ತು ಅದು ಇಟ್ಕೊಂಡು ತಿನ್ನೋ ಶ್ರೀಮಂತರು, ಸ್ಥಿತಿವಂತರು ಅಂತ ಹೇಳಿ. ಅಯ್ಯೋ, ನಾವು ಅನ್ನ ಸಾಂಬಾರು ತಿಳ್ಕೊಂಡು ಬೆಳೆದ್ವಪ್ಪ, ನಮ್ಮ ಮಕ್ಕಳಿಗೂ ಬೇಡ ಈ ಥರ ಮಾಡೋದಂತ ತಂದೆ ತಾಯಿಗಳೇ ತಂದ್ಕೊಡ್ತಾರೆ.
ಅಲ್ಲೇ ಮಾಡ್ತಿರೋ ತಪ್ಪ ಮೇಡಮ್. ಹಂಗಾಗಿ ನೋಡ್ರಿ, ಚಿಕ್ಕ ಚಿಕ್ಕ ಮಕ್ಳಿಗೆ ಎಷ್ಟು ಆರೋಗ್ಯ ಸಮಸ್ಯೆ ಕಾಡುತ್ತೆ. ಅದಕ್ಕೆಲ್ಲ ಈ ಥರ ಕುರುಕಲು ತಿಂಡಿಗಳು ಮತ್ತು ಈ ಪ್ಯಾರಾಫಿನ್ ಆಯಿಲ್ ಬಳಸಿ ಮಾಡ್ತಾರೆ ಆಹಾರ ಪದಾರ್ಥಗಳ ಕಾರಣ ಮೇಡಮ್. ಸೊ ಅವಾಗ ನನಗೆ ಇನ್ಸ್ಪೈರ್ ಆಯಿತು, ಇದಕ್ಕೇನು ಕಾರಣ ಅಂತ ಸ್ಟಡಿ ಮಾಡಿದಾಗ ಗೊತ್ತಾಗಿದ್ದು ಒಳ್ಳೆ ಎಣ್ಣೆ ಇಲ್ಲ ಅಂತ. ಅವಾಗ ಖಾದರ್ ಸರ್ ಪರಿಚಯ ಆಯಿತು, ಸ್ಟಡಿ ಮಾಡ್ತಾ ಹೋದ್ವಿ. ಅವಾಗ ಸ್ಟಡಿ ಮಾಡ್ಬೇಕಾದ್ರೆ ನಂಗೆ ಸಿಕ್ಕಿದ್ದು ಹೇಳ್ದಲ್ಲ, ಇಂಗು ತೆಂಗು ಇದ್ರೆ ಮಂಗ ಅಡ್ಗೆ ಮಾಡುತ್ತೆ, ಗಾಣದ ಎಣ್ಣೆ ಇದ್ರೆ ಮಂಗ ಮಾನವ ಆಗುತ್ತೆ ಅಂತ ನಾನು ಓನ್ ಕಾನ್ಸೆಪ್ಟ್.
ಓಕೆ.
ಅವಾಗ ಏನಕ್ಕೆ ಅಂದರೆ ಮೇಡಮ್, ಅಷ್ಟು ಪ್ರಾಣಿಗಳಿದ್ವಲ್ಲ, ಅವೆಲ್ಲ ರಾ ಫುಡ್ ಬಳಸ್ತಾ ಇದ್ವು, ಅವ್ರಿಗೆ ಯಾರಿಗೂ ಎಣ್ಣೆ ಅವಶ್ಯಕತೆ ಇಲ್ಲ. ಬಟ್ ನಾವು ಮನುಷ್ಯ ಸ್ಟೋನೇಜ್ ಟೈಮಲ್ಲಿ ಬೆಂಕಿ ಕಂಡಿಡ್ದ, ಬೆಂಕಿ ಕಂಡಿಡಿದಾಗ ಅವನಿಗೆ ಆಹಾರ ಬೇಯಿಸೋ ಪದ್ಧತಿ ಗೊತ್ತಾಯ್ತು. ಆಹಾರ ಬೇಯಿಸ್ಬೇಕು ಅಂದ್ರೆ ಅದಕ್ಕೆ ಎಣ್ಣೆ ಬೇಕು. ಯಾಕಂದ್ರೆ ನಾವು ಬಳಸೋ ಪ್ಲಾಂಟ್ ಫೈಬರು ಅಥವಾ ಮೀಟು, ರಾ ಮೀಟ್ ಎಲ್ಲ ತಿಂತಾ ಇದ್ದ ಮನುಷ್ಯ ಅಲ್ವಾ, ಹಸಿ ಗೆಡ್ಡೆ ಗೆಣಸು ಆ ಮಾಂಸ ತಿಂತಾ ಇದ್ದ.
ಮುಂಚೆ.
ಅದನ್ನ ಬೇಯಿಸಿ ತಿನ್ಬೇಕು ಅಂದ್ರೆ ಬೇಯಿಸಕ್ಕೆ ಬೇಕಾಗಿದ್ದು ಫ್ಯಾಟ್ ಮೇಡಮ್. ಫ್ಯಾಟ್ ಅಂದರೆ ಎಣ್ಣೆ. ಆ ಎಣ್ಣೆನ ಕಂಡುಹಿಡಿಯೋಕ್ಕೆ ಅವಾಗ ಗಾಣಗಳು ಮಾಡ್ತಾನೆ, ಕಲ್ಲಿಂದ ಮರದ ಗಾಣಗಳು. ಸ್ಟೋನ್ ಏಜ್ ಟೈಮಲ್ಲೇ ಇದು 3000 ವರ್ಷ ಇತಿಹಾಸ ಇದೆ ಮೇಡಮ್ ಇದಕ್ಕೆ. ಈಗ ಒಂದು 30 ವರ್ಷದಿಂದ ಮರ್ತಿದೀವಿ ಅಷ್ಟೇ.
ಓಕೆ.
ಸೊ ಆ ಸ್ಟೋನ್ ಏಜಲ್ಲಿ ಅವ್ನು ಬೆಂಕಿ ಕಂಡಿಡ್ತಾನೆ. ಆಮೇಲೆ ಈ ಎಣ್ಣೆ ಏನು ಸಿಗುತ್ತೆ, ಇದರಿಂದ ಅಡುಗೆ ಬೇಯಿಸ್ತಾನೆ ಮೇಡಮ್. ಆ ಬೇಯಿಸಿದಾಗ ಆಹಾರ ಡೈಜೆಷನ್ ಸುಲಭ ಆಗುತ್ತೆ. ಸೊ ಬೇರೆ ಪ್ರಾಣಿಗಳಿಗೆಲ್ಲ ಏನಾಗುತ್ತೆ, ಹಸಿ ಹಸಿ ಆಹಾರ ತಿಂತಾ ಇರ್ತಾರೆ, ಅದು ಫೈಬರು ಅದನ್ನು ಡೈಜೆಸ್ಟ್ ಮಾಡಲಿಕ್ಕೆ ಇಡೀ ದೇಶ ಶಕ್ತಿ ಖರ್ಚಾಗ್ತಿರುತ್ತೆ, ಬ್ರೈನ್ ಇವಾಲ್ವ್ ಆಗ್ತಾ ಇರಲ್ಲ. ಮನುಷ್ಯ ಯಾವಾಗ ಬೇಯಿಸಿ ತಿಂತಾನೆ ಎಣ್ಣೆಗಳಾಕಿ, ಡೈಜೆಷನ್ ಸುಲಭ ಆಗುತ್ತೆ, ಎನರ್ಜಿ ಬೇರೆದಕ್ಕೆ ಸ್ಟೋರ್ ಆಗ್ತಾ ಹೋಗುತ್ತೆ. ಹಾಗೆ ಅವನು ಪ್ರಬುದ್ಧ ಆಗ್ತಾ ಹೋಗ್ತಾನೆ ಮೇಡಮ್. ಸೊ ದಸ್ ಮಂಗ ಏನಾಯಿತು, ಮಾನವ ಆಗ್ತಾ ಬಂತು. ಇವತ್ತು ಒಳ್ಳೆ ಎಣ್ಣೆ ಬಳಸಿದ್ರೆ ನಮ್ಮಲ್ಲಿರೋ ಸೈಕಲಾಜಿಕಲ್ ಡಿಸಾರ್ಡರ್ಸ್ ಅಂತ ಹಿಡಿದು ನೂರಾರು ಆರೋಗ್ಯ ಸಮಸ್ಯೆಗಳು ದೂರ ಆಗುತ್ತೆ. ಸೊ ಹಂಗಾಗಿ ಹೇಳಿದ್ದು ಗಾಣದ ಎಣ್ಣೆ ಬಳಸಿದ್ರೆ ಮಂಗನೂ ಮಾನವ ಆಗೋ ಸಾಧ್ಯತೆ ಇದೆ ಅಂತ.
ಹಾಗಾದ್ರೆ ನೀವು ಹೇಳೋ ಪ್ರಕಾರ ಸರ್ವ ರೋಗಗಳಿಗೂ ಮದ್ದು ಅಂತ ಹೇಳಿದ್ರೆ ಎಣ್ಣೆ, ಗಾಣದ ಎಣ್ಣೆ.
ಗಾಣದ ಎಣ್ಣೆ ಮೇಡಮ್, ಸರ್ವ ರೋಗಕ್ಕೂ ಗಾಣದ ಎಣ್ಣೆ ಎಂಬುದು ಇದು 100% ಮೇಡಮ್. ಇದೇನು ಸುಳ್ಳಲ್ಲ, ಯಾರು ಬೇಕಾದ್ರೂ ಪ್ರಾಕ್ಟಿಕಲ್ ಆಗಿ ನೋಡ್ಬೋದು. ನೀವು ನಂಬ್ತೀರಾ ಬಿಡ್ತೀರಾ ಮೇಡಮ್, ನಮ್ಮ ಹ್ಯೂಮನ್ ಬ್ರೈನಲ್ಲಿ ಏನಿದೆ ಹೆಚ್ಚು
ಏನಿದೆ? ಮಾಂಸ ಇದೆ, ಮೂಳೆ ಇದೆ,
60% ಫ್ಯಾಟ್ ಇದೆ ಮೇಡಮ್.
ಫ್ಯಾಟ್. ಹಾಂ,
60% ಫ್ಯಾಟ್ ಯಾರು ಬೇಕಾದ್ರೂ ಗೂಗಲ್ ಮಾಡಿ ನೋಡ್ಬೋದು ಇವತ್ತು. ಸೊ ಆ ಬ್ರೈನಿಗೆ ನಮ್ಗೆ ಅವಶ್ಯಕತೆ ಇರೋ ನಾವು ಸರಿಯಾದ ಎಣ್ಣೆಗಳು ಕೊಡ್ತಾ ಹೋದ್ರೆ ಸರಿಯಾದ ಫ್ಯಾಟ್, ಅದು ತುಪ್ಪ ಇರ್ಬೋದು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ತುಪ್ಪ ಇಲ್ಲದೆ ನಾವು ಯಾರು ಹಿರಿಯರ ಆಹಾರ ಬಳಸ್ತಾನೆ ಇರಲಿಲ್ಲ.
ಕರೆಕ್ಟ್. ಎಲ್ಲ ಊಟಕ್ಕೂ ಅನ್ನ ಸಾಂಬಾರು ಯಾವುದೇ ಇರಲಿ ತುಪ್ಪ ಬಳಸ್.
ಅದು ಡೈಜೆಷನಿಂದ ಹಿಡಿದು ನಮ್ಮ ಬ್ರೈನ್ ಆರೋಗ್ಯಕ್ಕೂ ಒಳ್ಳೇದು ಮೇಡಮ್. ಸೊ ಆವಾಗ ನಮ್ಮ ಬುದ್ಧಿಮಟ್ಟ ಹೆಚ್ಚಾಗ್ತಾ ಹೋಗುತ್ತೆ, ತುಂಬ ಪ್ರಬುದ್ಧರಾಗ್ತಾ ಹೋಗ್ತೀವಿ. ನಾವು ಯೋಚನೆ ಮಾಡೋ ರೀತಿ, ನಾವು ನಡ್ಕೊಳ್ಳೋ ರೀತಿ ಪ್ರತಿಯೊಂದು ಬದಲಾಗ್ತಾ ಹೋಗುತ್ತೆ ಮೇಡಮ್. ಸೊ ಹಂಗಾಗಿ ಇದು ಮೂಲ, ಅಡುಗೆ ಎಣ್ಣೆನೇ ಮೂಲ
ಓಕೆ, ಎಷ್ಟು ವರ್ಷ ಆಯಿತು ಇಲ್ಲಿ ಸ್ಥಾಪನೆ ಮಾಡಿ?
ಮೇಡಮ್. ಈ ಜಾಗಕ್ಕೆ ಬಂದು ನಾವು ಒಂದು ವರ್ಷ ಆಯಿತು, ಎಕ್ಸಾಕ್ಟ್ ಜುಲೈ 1ಕ್ಕೆ ಒಂದು ವರ್ಷ ಆಯಿತು. ಬಟ್ ಇದಕ್ಕೆ ಮುಂಚೆ ಒಂದು 7 ವರ್ಷ ಮೈಸೂರು ಹತ್ರ ಮಾಡ್ತಾ ಇದ್ವಿ. ಫಸ್ಟು ನಾನು ಇಂಜಿನಿಯರ್ ಆಗಿ ಹೊರಗೆ ಬಂದ ನಂತರ ಚಿಕ್ಕದಾಗಿ ಒಂದು ಸಿರಿಧಾನ್ಯ ಮಿಲ್ಲು ಮೈಸೂರಲ್ಲಿ ಗಾಣ ಮಾಡಿದ್ವಿ. ಜನಕ್ಕೆ ಒಳ್ಳೆ ಆಹಾರ ಕೊಡ್ಬೇಕು ಮೇಡಮ್, ಅದಷ್ಟೇ ನಮ್ಮ ಕಾನ್ಸೆಪ್ಟು. ಅಲ್ಲಿಂದ ಹೊರಟ್ವಿ, ಭಗವಂತ ಕೈ ಹಿಡಿದು ನಡೆಸ್ದ, ಜನರು ಆಶೀರ್ವಾದ ಮಾಡಿದ್ವು.
ನಿಮ್ಮ ನೇಟಿವ್?
ಚಿತ್ರದುರ್ಗನೇ ಮೇಡಮ್.
ಓ, ಮತ್ತೆ ಮರಳಿಗೂಡಿಗೆ ಅಂತ ಇಲ್ಲೇ ಊರಿಗೆ ಬಂದಿದ್ದೀರಾ?
ಹಾಂ, ಬೆಂಗಳೂರು ಸಾಕಾಗಿತ್ತು, ಒಂದು 10 ವರ್ಷ ಇದ್ದೆ.
ಬೆಂಗಳೂರಲ್ಲಿ 10 ವರ್ಷ ಇದ್ರಾ?
ಹಾಂ,
ಅಂದ್ರೆ ಕೆಲಸ ಮಾಡ್ತಾ ಇದ್ರಾ ನೀವು?
ಅಲ್ಲೇ BE ಓದಿದ್ದು, BMS college of engineering ಬಸವನಗುಡಿಯಲ್ಲಿ.
Okay ಓಕೆ.
ನಂತರ ಅಲ್ಲೇ ಕೆಲಸ ಮಾಡ್ತಾ ಇದ್ದೆ, ಎಲೆಕ್ಟ್ರಾನಿಕ್ ಸಿಟಿಯಲ್ಲಿದ್ದೆ, ಯಲಹಂಕದಲ್ಲಿದ್ದೆ.
ಹ್ಮ್ ಹ್ಮ್ ಹ್ಮ್.
ಸೊ ಅದೆಲ್ಲ ನಂತರ
ಊರು ಬಿಟ್ಟು ಪಟ್ನ ಸೇರಿದವರು ಮತ್ತೆ ಊರಿಗೆ ಬರಲ್ಲ ಅಂತ ಒಂದು ಗಾದೆ ಮಾತಿದೆ ಇವಾಗೆಲ್ಲ. ಆದ್ರೆ ನೀವು ಪಟ್ನಾದಿಂದ ಮತ್ತೆ ಮರಳಿಗೂಡಿಗೆ ಬಂದ್ರಲ್ಲ.
ಅದು ಯಾಕಂದರೆ ನಮ್ಮದು ಲೈಫ್ ಏಮ್ ಏನಂತ ಡಿಸೈಡ್ ಆಗ್ಬಿಟ್ಟಿತ್ತು ಮೇಡಮ್. ಆ ಮನೆಗಳಲ್ಲಿ ಏನು ಆರೋಗ್ಯ ಸಮಸ್ಯೆ ನೋಡಿದೆ, ಅವಾಗ ನಾನು ಫರ್ಮ ಡಿಸೈಡ್ ಆಗಿದ್ದೆ, ಜನಕ್ಕೆ ಒಳ್ಳೆ ಆಹಾರ ಪದ್ಧತಿ ಕೊಡುವಂಥ ಒಂದು ಸಂಸ್ಥೆ ಕಟ್ಟಬೇಕು. ನಾನು ಕಾರ್ಪೊರೇಟ್ ಲೈಫಲ್ಲಿ ಇದ್ದರೆ ನಂಗೆ ಒಂದು ಡೀಸೆಂಟ್ ಸೇವಿಂಗ್ಸ್ ಇರುತ್ತೆ. ಯಾಕಂದ್ರೆ ನಾವು ಫಸ್ಟ್ ಜನ್ರೇಷನ್ ಎಂಟರ್ಪ್ರಿನರ್ಸ್ ಮೇಡಮ್. ನಮ್ಮ ತಂದೆ ತಾಯಿ ಯಾರು ಬಿಸ್ನೆಸ್ನವರಲ್ಲ, ಚಿಕ್ಕ ಚಿಕ್ಕ ನೌಕರಿ ಮಾಡಿ ನಮ್ಗೆ ಒಂದು ಒಳ್ಳೆ ಜೀವನ ಕಟ್ಕೊಟ್ಟವ್ರು ಅವರು. ಸೊ ಬ್ಯಾಕಪ್ ಆಗಿ ನಾನೇ ಫೈನಾನ್ಷಿಯಲ್ ಸ್ಟೇಬಲ್ ಆಗಬೇಕಿತ್ತು. ನಾನು ಇಂಜಿನಿಯರ್ ಆಗಿ ಏನು ದುಡಿದೆ ಅದನ್ನೆಲ್ಲ ಸೇವಿಂಗ್ಸ್ ಮಾಡ್ಕೊಂಡು ಚಿಕ್ಕದಾಗಿ ಕಂಪ್ನಿಗಳು ಶುರು ಮಾಡಿದೆ.
ಓಕೆ.
ಅದು ಇಲ್ಲಿವರೆಗೂ ನಡೆಸ್ತಾ ಬಂದಿದೆ.
ಎಷ್ಟು ಎಕರೆಲ್ಲಿದೆ ಇದು?
ಇದು ಅರ್ಧ ಎಕರೆ ಜಾಗದಲ್ಲಿದೆ ಮೇಡಮ್.
ಮತ್ತೆ ಅಲ್ಲಿ ಒಂದು ಬೋರ್ಡ್ ನೋಡಿದೆ, ಕರ್ನಾಟಕದ ಅತಿ ದೊಡ್ಡ ಪಾರಂಪರಿಕ ಗಾಣದ ಎಣ್ಣೆ ತಯಾರಿಕಾ ಘಟಕ ಅಂತ ಹೇಳಿ.
ಹೌದು ಮೇಡಮ್, ಖಂಡಿತ ಎಲ್ಲೂ ಇಲ್ಲ ಮೇಡಮ್.
ಇಷ್ಟು ದೊಡ್ಡ ಮಟ್ಟದಲ್ಲಿ ಯಾರು ಮಾಡಿಲ್ವಾ?
ಇದ್ರೆ ಒಂದು ಎತ್ತಿನ ಗಾಣಗಳಿರ್ತದೆ, ಅವ್ರ ಇದಕ್ಕಿಂತ ಜಾಸ್ತಿ ಗಾಣಗಳಿರ್ಬೋದು, ಇಲ್ಲದಿದ್ರೆ ಬರೀ ಮಿಷಿನ್ ಗಾಣ ಇರುತ್ತೆ. ನಾವು ಆ ಥರ ಇಲ್ಲ ಮೇಡಮ್. ಜನಕ್ಕೆ ಒಳ್ಳೇದು. ಇವತ್ತು ಕೆಲವರು ಇದು ಸ್ವಲ್ಪ ಹೆಚ್ಚಾಗುತ್ತೆ ರೇಟು, ಯಾಕಂದ್ರೆ ಹೊರಳು ಕಲ್ಲಲ್ಲಿ ಚಟ್ನಿ ಮಾಡುವಾಗ ಎಷ್ಟು ಶ್ರಮ ಆಗ್ತದೆ ಅದೇ ಥರ ಇಲ್ಲಿ ಗಾಣದಲ್ಲಿ ಎಣ್ಣೆ ತೆಗೆಯುವಾಗ ಅಷ್ಟೇ ಶ್ರಮ ಹಾಕಬೇಕಾಗುತ್ತೆ ನಾವು.
ಬಟ್ ಮಿಷಿನಲ್ಲಿ ಆಗಲ್ಲ, ಇದ್ರಲ್ಲಿ 4 ಗಂಟೆ ಪ್ರೊಸೆಸ್ ಅಲ್ಲಿ 1 ಗಂಟೆಲಿ ಆಗೋಗುತ್ತೆ.
ಓಕೆ.
ಬಟ್ ಅದೇ ಸೇಮ್ ಕ್ವಾಲಿಟಿ ಎಣ್ಣೆ ಅಲ್ಲೂ ಕೊಡ್ತೀವಿ. ಹಂಗಾಗಿ ಮಿಷಿನ್ ಗಾಣ, ಎತ್ತಿನ ಗಾಣ ಎರಡೂ ನಮ್ಮಲ್ಲಿದೆ. ಅದಕ್ಕೆ ಬಳಸೋ ರಾ ಮೆಟೀರಿಯಲ್ ಸೇಮು, ಬಟ್ ಮಾಡೋ ವಿಧಾನ ಅಷ್ಟೇ ಚೇಂಜ್ ಮೇಡಮ್. ನಾವು ಇಲ್ಲಿ ಏನು ಮರದ ಗಾಣ ಬಳಸ್ತೀವಿ, ಅಲ್ಲೂ ಮರದ ಗಾಣನೇ. ಬಟ್ ಅಲ್ಲಿ ಮಿಷಿನ್ ಎಲ್ಲದನ್ನು ಡ್ರೈವ್ ಮಾಡುತ್ತೆ, ಇಲ್ಲಿ ಎತ್ತುಗಳು ಡ್ರೈವ್ ಮಾಡುತ್ತೆ. ಈ ಎತ್ತು ಹೇಗೆ ಅಂದರೆ ಮೇಡಮ್, ಇದು ಶಿವನ್ ವಾಹನ ಅಲ್ವಾ, it has its own power madam. ಹಂಗಾಗಿ ಮೊದಲಿಂದ ನೀ ನಂದಿ ನೋಡ್ತಾ ಬಂದಿರೋ ಈ ನಂದಿ ಆ ಶಕ್ತಿನ ಅಬ್ಸರ್ವ್ ಮಾಡಿ ಎಣ್ಣೆಗಳಿಗೆ ಕೊಡ್ತಾ ಹೋಗುತ್ತೆ.
ಓಕೆ.
ಹಂಗಾಗಿ ಎತ್ತಿನ ಗಾಣ ಶ್ರೇಷ್ಠ. ಭಾಳ ಜನ ಬರ್ತಾರೆ ಇಲ್ಲಿ, ಬಂದವರು ಹೇಳ್ತಾರೆ ಒಂದು ಟ್ರ್ಯಾಕ್ಟರ್ ಕಟ್ಟಿ, ಒಂದು ಮೋಟ್ರ್ ಕಟ್ಟಿ ಅಂತ. ನಾನು ಹೇಳ್ತೀನಿ, ಇಲ್ಲಪ್ಪ, ಇದಕ್ಕೊಂದು ಅರ್ಥ ಇದೆ, ಹಿರಿಯರು ಸುಮ್ಮನೆ ಮಾಡಿಲ್ಲ, ಹಂಗಾಗಿ ನಾವು ಮಾಡ್ತಾ ಇದೀವಿ ಅಂದಾಗ ಅವರು ತುಂಬ ಬುದ್ಧಿವಂತರ ಥರ ಸಜೆಷನ್ಸ್ ಕೊಡ್ತಾರೆ. ಆಯಿತು ಅಂತ ಎಲ್ಲ ಕೇಳ್ಕೊಂಡು ನಮಗೇನು ಸತ್ಯ ತಿಳಿದಿಲ್ಲ ಅದನ್ನ ನಡ್ಸ್ಕೊಂಡು ಹೋಗ್ತಾ ಇದೀವಿ ಮೇಡಮ್. ಇದು ಮರ ಮೇಡಮ್.
ಮರನಾ? ನನ್ ಕಬ್ಬಣ ಥರ ಕಾಣಿಸ್ತಾ ಇದೆ.
<laughs> ಇದೇನಾಗಿದೆ
ಯಾವುದು ಮರ ಸರ್? ಇಷ್ಟು ಶೈನಿಂಗ್ ಇದೆಯಲ್ಲ?
ಮೇಡಮ್, ಇದು ಗ್ರೈನ್ಸ್ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ಟೀಕ್ ಮರದ ಥರ ಕಾಣಿಸುತ್ತೆ, ಆದರೆ ಟೀಕ್ ಮರ ಅಲ್ಲ ಇದು, ಇದು ಬಾಗೆ ಮರ ಅಂತ
ಓಕೆ, ಬಾಗೆ ಮರ. ಓಕೆ, ಏನಾದರೂ ಸ್ಪೆಷಾಲಿಟಿ?
ಮೇಡಮ್. ಇದ್ರದ್ದು ಸೈಂಟಿಫಿಕ್ ನೇಮ್ ಬಂದು ಅಲ್ಬಿಸಿಯಾ ಲೆಬೆಕ್ ಅಂತಾರೆ. ಇದನ್ನ ನಮ್ಮ ಹಿರಿಯರು ಯಾಕೆ ಯೂಸ್ ಮಾಡ್ತಾ ಇರೋ ನಮಗೂ ಒಂದು ಕ್ಯೂರಿಯಾಸಿಟಿ ಇತ್ತು. ಅದನ್ನೆಲ್ಲ ನೋಡ್ತಾ ಹೋದಾಗ ಗೊತ್ತಾಗಿದ್ದು, ಈ ಮರಕ್ಕಿರೋ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಏನು ಅಂದ್ರೆ, ನಾವು ಎಣ್ಣೆ ತಯಾರಿಸುವಾಗ ಏನು ಹೀಟ್ ಜನರೇಟ್ ಆಗುತ್ತಲ್ಲ ಅದನ್ನೆಲ್ಲ ಇದು ಅಬ್ಸರ್ವ್ ಮಾಡುತ್ತೆ. ಸುತ್ತಾ ಇರ್ತಾರಲ್ಲ ಮೇಡಮ್, ಮಿನಿಮಲ್ ಫ್ರಿಕ್ಷನ್ ಇದ್ದೇ ಇರುತ್ತೆ, ಹೀಟ್ ಜನರೇಟ್ ಆಗುತ್ತೆ.
ಓಕೆ
ಆ ಜನರೇಟ್ ಆಗಿದ್ದ ಹೀಟ್ನೆಲ್ಲ ಇದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ.
ಓಕೆ ಓಕೆ,
ಹಾಗಾಗಿ ಎಣ್ಣೆಲ್ಲರೂ ಏನು ಸತ್ವಗಳು, ನ್ಯೂಟ್ರಿಯೆಂಟ್ಸ್ ಏನು ಹಾಗೆ ಉಳಿಯುತ್ತೆ ಮೇಡಮ್, ಡ್ಯಾಮೇಜ್ ಆಗಲ್ಲ.
ಅದಾಗೇನೆ ಉಳಿಯುತ್ತೆ, ಡ್ಯಾಮೇಜ್ ಆಗಲ್ಲ.
ತಾಯಿ ಹಾಲಷ್ಟು ಶ್ರೇಷ್ಠ ಮೇಡಮ್ ಇದ್ರಲ್ಲಿ ತಯಾರಾಗೋ ಎಣ್ಣೆ.
ಎಂಥ ಮಾತು ಹೇಳಿದ್ರಿ ಸರ್.
ಮೇಡಮ್, ಭೂಮಿ ಮೇಲೆ ತಾಯಿ ಹಾಲಿಗೆ ಈಕ್ವಿವೆಲೆಂಟ್ ಯಾವುದೂ ಇಲ್ಲ. ಅದು ನೆಕ್ಸ್ಟ್ ಕಾಯಿ ಹಾಲು ಅಂತಾರೆ ಮೇಡಮ್ ನಮ್ಮ ಡಾಕ್ಟರ್ ಖಾದರ್ ಅವರು. ಅದು ಲಾರಿಕ್ ಆಸಿಡ್ ಇರುತ್ತೆ. ಸೊ ಅಷ್ಟು ಶ್ರೇಷ್ಠವಾದ ಕಾಯಿ ಹಾಲು ಇದ್ರಲ್ಲಿ ನಾವು ತಯಾರಿಸ್ತೀವಿ, ಅಂದರೆ ತೆಂಗಿನ ಎಣ್ಣೆಗನ್ನ.
ಎಷ್ಟು ಹಾಕಿದ್ದೀರಾ ಸರ್ ಇವಾಗ ಗಾಣನ?
ಮೇಡಮ್, ಇಲ್ಲಿ 2 ಎತ್ತಿನ ಗಾಣ ಇದೆ, 3 ಮಿಷಿನ್ ಗಾಣ ಇದೆ. ಹೆಚ್ಚು ಕಡಿಮೆ ಈ ಜಾಗ ನಾವು ಪ್ಲಾನ್ ಮಾಡಿರೋದು ಇಲ್ಲೊಂದು 10 ಎತ್ತಿನ ಗಾಣ, ಒಂದು 10 ಮಿಷಿನ್ ಗಾಣ ಅಂತ. ಜನಕ್ಕೆ ಭಾರತದ ಪ್ರತಿ ಮನೆ ಮನೆಗೂ ತಲುಪೋ ಉದ್ದೇಶ ಮೇಡಮ್ ನಮ್ಮ ಸಂಸ್ಥೆದು. ಇವತ್ತು ತಲುಪ್ತಾ ಇದ್ದೀವಿ, ಆದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ತಲುಪಬೇಕು. ಒಳ್ಳೆ ಆಹಾರ ಪದ್ಧತಿ ಕೊಡೋ ಸಂಸ್ಥೆ ನನ್ನ ಜೀವಿತಾವಧಿಯಲ್ಲಿ ಕಟ್ಟಬೇಕು ಅಂತ ಮಾಡ್ತಾ ಇದ್ದೀನಿ.
ಒಳ್ಳೆ ಕಾನ್ಸೆಪ್ಟ್ ಮಾಡ್ತಾ ಇದ್ದೀರಾ ಸರ್. ನಿಮ್ಮಂಥವ್ರು ಬೇಕು ಸರ್. ಯಾಕೆಂತ ಹೇಳಿದ್ರೆ ಇವಾಗೆಲ್ಲ ಕೆಮಿಕಲ್ ಕೆಮಿಕಲ್ ಕೆಮಿಕಲ್.
ಇಲ್ಲ ಹೌದು ಮೇಡಮ್, ಇವತ್ತು ದುಡ್ಡಿಂದ ಹೋಗೋರು ಸುಮಾರು ಜನ ಇದ್ದಾರೆ ಮೇಡಮ್. ಬಟ್ ದುಡ್ಡು ಕೊಟ್ಟರು ಒಳ್ಳೆ ಪದಾರ್ಥಗಳು ಸಿಗ್ತಾ ಇಲ್ಲ. ಅಂತ ಒಂದು ಸಂಸ್ಥೆ ಕೊಡಬೇಕು, ಕಟ್ಟಬೇಕು ಅನ್ನೋದು ಭಗವಂತನಿಂದ ಸಿಕ್ಕ ಪ್ರೇರಣೆ. ಆ ದಿಸೆಯಲ್ಲಿ ಹೊರಟಿದ್ದೀವಿ, ಅವನೇ ಮಾರ್ಗದರ್ಶನ ಮಾಡ್ತಾನೆ.
ಖಂಡಿತ ಚಾಲು ಮಾಡೋಣ ಸರ್.
ಹಾಂ ಮೇಡಮ್, ಬನ್ನಿ ಮೇಡಮ್. ಇದು ನಾಟಿ ಶೇಂಗಾ ಬೀಜ ಅಂತ ಮೇಡಮ್. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ನೋಡ್ತಾ ಇದ್ವಿ, ಇದು ಚಳ್ಳಕೆರೆ ನಾಟಿ ಬೀಜ ಅಂತ.
ಓ, ಚಳ್ಳಕೆರೆಯಿಂದ ತರಿಸ್ತೀರಾ ನೀವು?
ಹಾಂ ಮೇಡಮ್, 2 ಥರ ಕರ್ನಾಟಕದ ನಾಟಿ ಬೀಜಗಳು ಈಗ ಉಳ್ಕೊಂಡಿದೆ. ಒಂದು ಗದಗ್ದ GTBT ತಳಿ ಅಂತಾರೆ, ಇನ್ನೊಂದು ಚಳ್ಳಕೆರೆ ನಾಟಿ. ನಾವು ಅವೆರಡರಲ್ಲಿ ಮಾತ್ರ ಎಣ್ಣೆ ಮಾಡೋದು.
ಓಕೆ.
ಎಣ್ಣೆಗೆ ತುಂಬ ಸೂಕ್ತವಾದ ಬೀಜಗಳು madam. So once Challakere oil city ಅಂತ ಹೆಸರಾಗೋ ಕಾರಣನೇ ಈ ಬೀಜಗಳು. ಇದರಿಂದನೇ ಚಳ್ಳಕೆರೆ ಇಡೀ ಪ್ರಪಂಚದಲ್ಲಿ ಗುರುತಿಸ್ಕೊಂತು. ಇಲ್ಲಿಂದ ತಯಾರಾಗಿದೆ ಎಣ್ಣೆ ಎಲ್ಲ ಕಡೆ ಹೋಗ್ತಾ ಇತ್ತು. ಬಟ್ ಜನರ ದುರಾಸೆ, ಅಡಲ್ಟ್ರೇಷನ್ನು, ಅದೇನಾನ ಮಾಡಿ ಅದು ಅನಿಮಲ್ ಫ್ಯಾಟು, ಪ್ಯಾರಾಫಿನ್ ಮಿಕ್ಸಿಂಗ್ ಎಲ್ಲ ಮಾಡಿ ಇವತ್ತು ಚಳ್ಳಕೆರೆ ಆಯಿಲ್ ಸಿಟಿ ಅನ್ನೋದೇ ಕಳೆದೋಗ್ಬಿಟ್ಟಿದೆ ಹೆಸರು.
ಓಕೆ.
ಬಟ್ ಚಿತ್ರದುರ್ಗದಲ್ಲಿ ಆ ಹೆಸರು ಮತ್ತೆ ತರಬೇಕು ಅಂತ ನಾನು ಶುರು ಮಾಡಿರೋದು ಮೇಡಮ್. ನಮ್ಮೂರಲ್ಲಿ ನಾನು ಶುರು ಮಾಡಿದಾಗ ಉದ್ದೇಶ ಇದ್ದಿದ್ದು ಚಿತ್ರದುರ್ಗ ಮುಂದೊಂದು ದಿನ ಗಾಣಗಳ ನಗರಿ ಅಂತ ಆಗಬೇಕು. ಅಷ್ಟು ಗಾಣಗಳು ಸಾಧ್ಯ ನಮ್ಮ ಕಂಪ್ನಿಯಿಂದನೋ ಅಥವಾ ಇಲ್ಲಿ ಆಸಕ್ತರವ್ರು ಮಾಡಿದ್ರೆ ಚಳ್ಳಕೆರೆಯಲ್ಲಿ ಬೀಜಗಳು ಸಿಗುತ್ತೆ, ಒಳ್ಳೆ ಎಣ್ಣೆಗಳು ಇಲ್ಲಿ ತಯಾರಾಗುತ್ತೆ. ಮುಂದೊಂದು ದಿನ ಮತ್ತೆ ಚಿತ್ರದುರ್ಗ ಜಿಲ್ಲೆ ತನ್ನ ಹೆಗ್ಗುರುತನ್ನು ಮತ್ತೆ ಮರಳಿ ಪಡೆಯುತ್ತೆ ಅಂತ ಶುರು ಮಾಡಿದ್ದೀವಿ.
ಬೇರೆ ಕಡೆ ಎಲ್ಲ ಕಡಲೆಕಾಯಿ ಎಲ್ಲ ಅಷ್ಟು ಕ್ವಾಲಿಟಿ ಇರಲ್ವಾ? ಚಿತ್ರದುರ್ಗದ್ದೇ ಅಷ್ಟು ಫೇಮಸ್.
ಇಲ್ಲ ಮೇಡಮ್, ಈ ಮಣ್ಣು ಅಷ್ಟು ಸೂಕ್ತ.
ಓಕೆ, ಕಡಲೆಕಾಯಿ. ಹ್ಞೂ ಹ್ಞೂ.
ಚಳ್ಳಕೆರೆ ಮತ್ತು ಗದಗ್ ಈ ಮಣ್ಣು ಇಷ್ಟು ಸೂಕ್ತ.
ಓ, ಅಲ್ಲಿಂದ ತರಿಸ್ತೀರಾ ನೀವು?
ಹಾಂ ಮೇಡಮ್, ಹೌದು ಮೇಡಮ್.
ಓಕೆ.
ನಮ್ಮ ರೈತರು ಇರ್ತಾರೆ, ಅವ್ರ ಹತ್ರ ನಾವು ಸಾವಯವ ಕೃಷಿಯಲ್ಲಿ ಬೆಳೆಸ್ತೀವಿ.
ಹಾಂ ಹಾಂ. ಹ್ಞೂ. ಓ, ಇದನ್ನು ಸಾವಯವ ಕೃಷಿಲೇ ಬೆಳೆಸೋದು ನೀವು?
ಹಾಂ ಮೇಡಮ್, ಹೌದು ಮೇಡಮ್. ಏನಾಗಿದೆ ಇವತ್ತು ಎಲ್ರಿಗೂ ಇಳುವರಿ ಹೆಚ್ಚಬೇಕು, ಒಂದು ಎಕರೆಗೆ ಎಷ್ಟು ಇಳುವರಿ ಬರಬೇಕು ಅಂತ ಫಿಕ್ಸ್ ಆಗಿಬಿಡ್ತಾರೆ. ಅದಕ್ಕೆ ಯೂರಿಯಾ DAP ಎಲ್ಲ ಕೊಡ್ದು ಹೋಗ್ತಾರೆ. ನಮ್ದು ಆ ಥರ ಇಲ್ಲ. ಅದಕ್ಕೆ ಕೊಟ್ಟಿಗೆ ಗೊಬ್ಬರ, ದನಗಳಿಗೆ ಗೊಬ್ಬರ ಹಾಕಿ ಅದಕ್ಕೆ ಮತ್ತೆ ಕಾಡು ಚೈತನ್ಯ ಅಂತೇಳಿ ನಮ್ಮ ಹಳೆ ಅಡವಿ ಕೃಷಿ ಅಂತ ಆ ಮೆಥಡ್ನ ಮತ್ತೆ ರಿವಾಲ್ವ್ ಮಾಡಿ ಮಾಡಿಸ್ತಾ ಇದ್ದೀವಿ. ಈಗ ನಡೀತಾ ಇದೆ ಮೇಡಮ್ ಕೆಲಸ.
ಓ, ಗ್ರೇಟ್ ಗ್ರೇಟ್. ಸ್ಟಾರ್ಟ್ ಮಾಡೋಣ.
ಹಾಂ ಮೇಡಮ್. ಮೇಡಮ್ ಈಗ ಮೇಡಮ್ 12 kg ಶೇಂಗಾ ಬೀಜ ಹಾಕ್ತಾ ಇದ್ದೀವಿ ಈಗ.
ಎಷ್ಟು ಕೆಜಿ ಹಾಕ್ತೀರಾ ಸರ್ ಒಂದ್ಸಲಕ್ಕೆ?
ಹಾಂ ಮೇಡಮ್.
ಅಷ್ಟು ಕೆಪಾಸಿಟಿ ಹಿಡಿಯುತ್ತೆ.
ಹಾಂ ಮೇಡಮ್.
12 ಕೆಜಿಗೆ ಎಷ್ಟು ಬರುತ್ತೆ ಸರ್?
ಮೇಡಮ್, ಈ ಚಳ್ಳಕೆರೆ ನಾಟಿ ಬೀಜಗಳಲ್ಲಿ ನಮ್ಗೆ ಹತ್ತತ್ರ 4ರಿಂದ 4.5 ಲೀಟ್ರು 5 ಲೀಟ್ರ್ ತನಕ ಎಣ್ಣೆ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಅದನ್ನ ಸೆಡಿಮೆಂಟ್ ಸೆಟ್ಲ್ ಆಗಕ್ಕೆ ಬಿಡ್ತೀವಿ ಮೇಡಮ್.
ಹ್ಞೂ ಹ್ಞೂ
ಹೀಗೆ ನಾವು ರುಬ್ತಾ ಹೋದ್ರೆ ಬರೀ ಪೌಡ್ರ್ ಆಗಿಬಿಡುತ್ತೆ. ಬೈಂಡಿಂಗ್ಗೋಸ್ಕರ ನೀರು ಹಾಕ್ತೀವಿ ಮೇಡಮ್. ಸೊ ಆ ನೀರೆಲ್ಲ ಆವಿ ಆಗಬೇಕು ಗಾಣಗಳಲ್ಲಿ ಅಥವಾ ಕೋಲ್ಡ್ ಪ್ರೆಸ್ ಮೆಥಡಲ್ಲಿ ನೀರು is compulsory.
ಹ್ಞೂ.
ಅವಾಗ ಬೈಂಡಿಂಗ್ ಸಿಗುತ್ತೆ, ನೀರು ಎಣ್ಣೆ ಬಿಡ್ತಾ ಹೋಗುತ್ತೆ ಶೇಂಗಾ.
ಅಂದರೆ ಹಾಕ್ಬೇಕಾರ್ಲೆ ನೀರು ಹಾಕ್ಬೇಕಾದ್ರೆ ಸ್ಟಾರ್ಟಿಂಗ್ ಅಲ್ಲ?
ಹಾಂ, ಸ್ಟಾರ್ಟಿಂಗ್ ಮೇಡಮ್ ಈಗ ಒಂದು 2-3 ರೌಂಡಿಗೆ ಶುರು ಮಾಡ್ತೀವಿ ಈ ಥರ.
ಹ್ಞೂ. ಏನು ಸರ್ ಬೀಜ ಏನು ಸಖತ್ತಾಗಿದೆ ಸರ್. ಅಂದರೆ ನಾವೆಲ್ಲ ನೋಡ್ತೀವಲ್ಲ, ಅದೆಷ್ಟು ಶೈನಿ ಆಗಿರುತ್ತೆ, ಎಷ್ಟೆಷ್ಟು ದಪ್ಪ ಇರುತ್ತೆ ಸರ್. ನಾವೆಲ್ಲ ಮನೆಗೆಲ್ಲ ಯೂಸ್ ಮಾಡ್ತೀವಲ್ಲ, ಎಲ್ಲ ಒಂದೇ ಸೈಜ್ ಇರುತ್ತೆ.
ಹಾಂ ಮೇಡಮ್,
ನಾವು ಅನ್ಕೊಳ್ತೀವಿ ಅದೇ ಆರ್ಗ್ಯಾನಿಕ್, ಅದೇ ತುಂಬ ಚೆನ್ನಾಗಿದೆ ಅಂತ ಹೇಳಿ.
ಅದು ಹೈಬ್ರಿಡ್ ಬೀಜ ಮೇಡಮ್.
ಹೈಬ್ರಿಡ್ ಹೈಬ್ರಿಡ್ ಅಷ್ಟು ದಪ್ಪ ಬರುತ್ತೆ.
ಹಾಂ ಹೌದು ಮೇಡಮ್.
ಓಕೆ.
ನಮ್ಮ ಸಾವಯವ ಅಥವಾ ನಮ್ಮ ನಾಟಿ ತಳಿ ಯಾವುದೇ ನೋಡಿ ಇದೇ ಥರ ಮೇಡಮ್, ಎಲ್ಲ ಚಿಕ್ಕ ಚಿಕ್ಕ ಕಾಳುಗಳಿವು.
ಹ್ಞೂ. ಓಕೆ.
ಬಟ್ ಇದಕ್ಕೆ ಉದಯ ಸಕ್ತಾ ಇರುತ್ತೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ. ಮತ್ತೆ ಇದನ್ನೇನಾದರೂ ಮಾರಿದರೆ ಅಯ್ಯೋ ಇದು ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ.
ಹಾಂ, ಬಟ್ ಹಳಬ್ರು ಗೊತ್ತಿತ್ತು ಮೇಡಮ್, ಹಳಬ್ರೆಲ್ಲ ಇದನ್ನೇ ಬಳಸ್ತಾ ಇದ್ದು. ಈಗ ನಾವು ಮರ್ತಿದೀವಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಬಟ್ ಈಗ ಜನಕ್ಕೆ ಮತ್ತೆ ಜ್ಞಾನ ಬಂದಿದೆ, ಎಲ್ಲರೂ ಮರಳಿ ನಾಟಿ ತಳಿಗಳನ್ನ ಬೆಳ್ಸಕ್ಕೆ ಶುರು ಮಾಡಿದ್ದಾರೆ.
ಹ್ಞೂ ಹ್ಞೂ.
ಮುಂದೊಂದು ದಿನ ಮತ್ತೆ ವಾಪಸ್ ಬರುತ್ತೆ ಮೇಡಮ್ ಇದೆಲ್ಲ.
ಖಂಡಿತ ಸರ್. ಸ್ಟಾರ್ಟ್ ಮಾಡೋಣ ಸರ್.
ಹಾಂ ಮೇಡಮ್. ಸರ್ ಈಗ ಶುರು ಮಾಡೋಣ.
ಎಸ್.
ನಮ್ಮ ಎತ್ತುಗಳೀಗ ತಿರುಗ್ತಾ ಹೋಗ್ತವೆ
ಹ್ಞೂ.
ಮೇಡಮ್.
ಓಕೆ.
ಇಷ್ಟು ಸ್ಲೋ ಆಗಿ ತಿರುಗುತ್ತೆ ಮೇಡಮ್, ನಿಮಿಷಕ್ಕೆ 2ರಿಂದ 3 ರೌಂಡ್ ಈ ಥರ
ಹ್ಞೂ. ಅಷ್ಟೇ.
ಅಷ್ಟೇ ಮೇಡಮ್.
ಎಷ್ಟು ರೌಂಡ್ ಬರಬೇಕಾಗುತ್ತೆ ಸರ್?
ಮೇಡಮ್ ಹೆಚ್ಚು ಕಡಿಮೆ 3 ಗಂಟೆ ಆಗ್ಬೇಕು ಮೇಡಮ್ ಇದು ಒಂದು ಬ್ಯಾಚ್ ಎಣ್ಣೆ ಆಗಲಿಕ್ಕೆ.
ಹಾಂ.